Hello friends, welcome to Deeps Kitchen. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲ? ಇವತ್ತು ನಾವು ಬ್ರೆಡ್ ಡೆಸರ್ಟ್ ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ಇವತ್ತು ಸ್ಯಾಟರ್ಡೆ, ಏನಾದರೂ ಸ್ವೀಟ್ ತಿನ್ನಬೇಕು ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಮನೆಯಲ್ಲಿ ಬ್ರೆಡ್ ಇತ್ತು. ಸೊ ಬ್ರೆಡ್ಡಿಂದ ನಾವು ಬ್ರೆಡ್ ಡೆಸರ್ಟ್ ಮಾಡೋಣ, ಸ್ವೀಟ್ ಐಟಮು ಅಂತ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಹೇಗೆ ಕಲರ್ಫುಲ್ಲಾಗಿ ಒಳ್ಳೆ ಪೇಸ್ಟ್ರೀಸ್ ಕೇಕ್ ಇದ್ದ ಹಾಗೆ ಹೇಗಿದೆ ಅಂತ ನೀವೇ ನೋಡ್ಬೋದು ಫ್ರೆಂಡ್ಸ್. ಸೊ ನಾವು ಇದಕ್ಕಾಗಿ ಮೊದಲಿಗೆ ನಾವು ಬೇಕಾಗಿರುವ ಪದಾರ್ಥಗಳನ್ನು ನೋಡೋಣ. ಈ ಬ್ರೆಡ್ ಡೆಸರ್ಟ್ ಮಾಡೋದಕ್ಕೆ ನಾವು ಸಕ್ಕರೆ ಬೇಕಾಗುತ್ತೆ. ಸಕ್ಕರೆ ನಿಮ್ಮ ಒಂದು ಸಿಹಿಗೆ ಅನುಗುಣವಾಗಿ ನಾವು ಹಾಕ್ಕೋಬೋದು. ಬ್ರೆಡ್ಡು ಒಂದು 6ರಿಂದ ಒಂದು 8 ಒಂದು ಸ್ಲೈಸಸ್ ತೊಗೊಂಡಿದ್ದೀನಿ ನಾನು. ಕೇಸರಿ ದಳ, ಪಂಪ್ಕಿನ್ ಸೀಡ್ಸು, ಅದೇ ಥರ ಬಾದಾಮಿ, ಗೋಡಂಬಿ ಮತ್ತು ನಿಮ್ಗೆ ಇಷ್ಟವಾದಂತಹ ಡ್ರೈ ಫ್ರೂಟ್ಸ್ನ ನೀವು ಯೂಸ್ ಮಾಡ್ಕೋಬೋದು. ಮತ್ತು ಕಸ್ಟರ್ಡ್ ಪೌಡರ್ನ ಸಹ ನಾನಿಲ್ಲಿ ತೊಗೊಂಡಿದ್ದೀನಿ. ಮತ್ತು ಹಾಲು ನಾನಿಲ್ಲಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಹಾಲು ನಾನು ಒಂದು ಅರ್ಧ ಕಾಲು ಲೀಟ್ರಿಗಿನ್ನ ಜಾಸ್ತಿ ಹಾಲನ್ನು ನಾನು ತೊಗೊಂಡಿದ್ದೀನಿ. ನಾವು ಮೊದಲಿಗೆ ಒಂದು ಕಾಲು ಲೀಟ್ರಿಗಿನ್ನ ಜಾಸ್ತಿ ಇದೆ ಫ್ರೆಂಡ್ಸ್ ಹಾಲು. ಹಾಲು ಚೆನ್ನಾಗಿ ಕಾಯಿಸ್ಕೋಬೇಕು. ಹಾಲು ಆ ಕಡೆ ಕಾಯ್ತಾ ಇದೆ. ನಾವು ಈ ಕಡೆ ಬ್ರೆಡ್ ಸ್ಲೈಸಸ್ನ ಆ ಎಡ್ಜಸ್ ಇದೆಯಲ್ವ, ಆ ಎಡ್ಜಸ್ನೆಲ್ಲ ಕೊನೆಗಳನ್ನ ನೀಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನೀಟಾಗಿ ಆ ಎಡ್ಜಸ್ನ ಕಟ್ ಮಾಡ್ಕೊಳ್ಳಿ. ನಾನು ಎರಡು ಅಂದರೆ ಶೇಪು ನೋಡಿ ಈ ಥರ ಚೌಕ ಆಕಾರದಲ್ಲಿ ಮಾಡಿದ್ದೀನಿ. ಇನ್ನೊಂದು ಒಂದು ಗ್ಲಾಸ್ ಶೇಪ್ ಇಟ್ಟು ರೌಂಡ್ ಶೇಪಲ್ಲಿ ನಾನು ನೋಡಿ ಈ ಥರ ಬ್ರೆಡ್ನ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಡಿಸೈನು ಚೆನ್ನಾಗಿದೆ ಅಂತ. ನೆಕ್ಸ್ಟು ಇದಕ್ಕೆ ಶುಗರ್ನ, ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀವಿ. ನಿಮ್ಮ ಒಂದು ಸಿಹಿಗೆ ಅನುಗುಣವಾಗಿ ನಾನು ಇಲ್ಲಿ 2ರಿಂದ 3 ಸ್ಪೂನಷ್ಟು ಸಕ್ಕರೆಯನ್ನು ಸೇರಿಸಿದ್ದೀನಿ. ನೋಡಿ, ಕೇಸರಿ ದಳವನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಕೇಸರಿ ದಳ ಹಾಕಿದ್ಮೇಲೆ ಅದು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಬೇಡ ಅಂದವರು ಸ್ಕಿಪ್ ಮಾಡ್ಕೋಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಇದೆ. ಇದು ಯೆಲ್ಲೋ ಕಲರ್ಗೆ ತಿರುಗುತ್ತೆ. ಸ್ವಲ್ಪ ಹೊತ್ತು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಕಾಯಿಸ್ಕೋಬೇಕಾಗುತ್ತೆ ಚೆನ್ನಾಗಿ ಹಾಲನ್ನ. ನೋಡಿ, ಈ ಕಡೆ ಎಲ್ಲ ರೆಡಿಯಾಗಿದೆ. ಬ್ರೆಡ್ ಸ್ಲೈಸಸ್ ಎಲ್ಲ ನೋಡಿ ರೌಂಡ್ ಶೇಪಲ್ಲಿ ಎಲ್ಲ ರೆಡಿಯಾಗಿದೆ. ಇನ್ನೊಂದು ಕಡೆ ಒಂದು 6 ಸ್ಪೂನಷ್ಟು ಹಾಲನ್ನು ತಗೊಂಡು ಒಂದು 2 ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಜಾಸ್ತಿ ಕಸ್ಟರ್ಡ್ ಪೌಡರ್ನ ಹಾಕ್ಕೋಬಾರ್ದು, ಅದು ತುಂಬಾ ಗಟ್ಟಿ ಆಗಿಬಿಡುತ್ತೆ ಹಾಲಲ್ಲಿ ಹಾಕಿದ ತಕ್ಷಣ. ಸೊ ಹಾಗಾಗಿ ನೀವು 1.5 ಸ್ಪೂನ್ ಹಾಕಿದ್ರು ಸಾಕು ಅನಿಸುತ್ತೆ. ನಾನಿಲ್ಲಿ ಜಾಸ್ತಿನೇ ಹಾಕ್ಬಿಟ್ಟಿದ್ದೀನಿ. ಸೊ ನೀವು 1.5 ಸ್ಪೂನಷ್ಟು ಜಾಸ್ತಿ ಮಾಡಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ 1.5 ಸ್ಪೂನ್ ಹಾಕ್ಕೊಂಡ್ರು ಸಾಕು. ನೋಡಿ, ಈಗ ಹಾಲು ಕುದೀತಾ ಇದೆ. ಆ ಕುದೀತಾ ಇರಬೇಕಾದ್ರೇ ನಿಧಾನಕ್ಕೆ ಈ ಒಂದು ಕಲಸಿರ್ತಕ್ಕಂತಹ ಒಂದು ಕಸ್ಟರ್ಡ್ ಪೌಡರ್ ಹಾಲನ್ನು ಹಾಕ್ಕೋಬೇಕು. ಕೈ ಆಡಿಸ್ತಾನೆ ಇರಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಅದು ಉಂಡೆ ಉಂಡೆ ಕಟ್ಬಿಡುತ್ತೆ. ಸೊ ಹಾಗಾಗಿ ನಿಧಾನಕ್ಕೆ ಕಲಿಸ್ತಾ ಇರಬೇಕು. ಈಗ ಒಂದು ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಕಲಿಸ್ತಾ ಇರಿ. ಅದು ಸ್ವಲ್ಪ ಗಟ್ಟಿ ಹಾಕ್ತಾ ಬರುತ್ತೆ. ಜಾಸ್ತಿ ಗಟ್ಟಿ ಆಗೋಗ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಸೊ ಗಟ್ಟಿ ಆಗೋಕ್ಕಿಂತ ಮುಂಚೆ ನೋಡಿ ಈ ಥರ ಕನ್ಸಿಸ್ಟೆನ್ಸಿ, ಅಂದರೆ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಇರಬೇಕು. ಅಕಸ್ಮಾತು ಗಟ್ಟಿ ಏನಾದರೂ ಆಗೋದ್ರೆ ನೀವು ಸ್ವಲ್ಪ ಹಾಲನ್ನು ಸೇರಿಸ್ಕೋಬೋದು. ನೋಡಿ, ಈಗ ರೌಂಡ್ ಶೇಪಲ್ಲಿ ಒಂದು ಬ್ರೆಡ್ ಪೀಸ್ನ ಇಟ್ಟು ಅದ್ರ ಮೇಲೆ ಈ ಕಸ್ಟರ್ಡ್ ಹಾಲನ್ನು ಹಾಕ್ಕೊಂಡು ಅದ್ರ ಮೇಲೆ ಇನ್ನೊಂದು ಬ್ರೆಡ್ ಸ್ಲೈಸಸ್ನ ಇಟ್ಕೊಂಡು ನೀಟಾಗಿ ನೋಡಿ ಆ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇನ್ನೊಂದು ಸ್ಲೈಸ್ ಬ್ರೆಡ್ ಮೇಲೆ ಇದೇ ಥರ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಕಸ್ಟರ್ಡ್ ಹಾಲು ಮಿಲ್ಕ್ ಎಲ್ಲನೂ ಹಾಕ್ತಾಯಿದ್ದೀನಿ ನೋಡಿ. ಒಳ್ಳೆ ಕೇಕ್ ಶೇಪಲ್ಲಿ ಯಾವ ಥರ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ನೀವೇ ನೋಡ್ಬೋದು. ಇದಾದ ನಂತರ ನಾವು ಇದಕ್ಕೆ ನಮಗಿಷ್ಟವಾದಂತಹ ಡ್ರೈ ಫ್ರೂಟ್ಸಿಂದ ನಾವು ಗಾರ್ನಿಷ್ ಮಾಡ್ಕೋಬೋದು. ನೋಡಿ, ನಾನು ಬಾದಾಮಿ, ಗೋಡಂಬಿ ಮತ್ತು ಕೆಲವೊಂದು ಪಂಪ್ಕಿನ್ ಸೀಡ್ಸ್ ಹಾಕ್ಕೋಬೋದು. ಬೇಕಾದವರು ಚೆರೀಸ್ನ ಯೂಸ್ ಮಾಡ್ಕೋಬೋದು. ಅದೇ ಥರ ಟೂಟಿ ಫ್ರೂಟಿನ ಸಹ ನೀವು ಯೂಸ್ ಮಾಡ್ಕೋಬೋದು. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಎಲ್ಲನೂ ನೀವು ಹಾಕ್ಕೊಂಡು ಸರ್ವ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಫೈನಲಿ ನಮ್ಮ ಬ್ರೆಡ್ ಡೆಸರ್ಟ್ ರೆಡಿಯಾಗಿದೆ. ನೋಡೋದಕ್ಕೆ ತುಂಬಾ ಕಲರ್ಫುಲ್ಲಾಗಿದೆ, ವೆರಿ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ನೋಡ್ಬೋದು ನೀವೇ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ಅದೇ ಥರ ಈ ಬ್ರೆಡ್ ಡೆಸರ್ಟ್ನ ನೀವು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Thank you for watching.